ನಿಗ್ಲು ಥಿಯೇಟರ್ಗೆ ಬತ್ತದ ಈ ಮೂವಿನ ಗೆಂದದ ಕೊಂಡ ಎಂಕ್ಲ ಒಂಜಿ ಟೀಮ್ ದ ಶ್ರಮನ ಗೆಂದ ಇಲೆಕ ಆಪುಂಡು. ಎಂಕ್ ಒಂಜಿ ಮಸ್ತ್ ಖುಷಿ ಅಪ್ಪ ಬೊಕ್ಕ ಮಗಲ್ನ. ದಾಯೆ ಪಂಡ ಏನ್ ರಿಯಲ್ ಲೈಫ್ ಎಂಕ್ ಓಲ ಫೀಲ್ ಮಲ್ಪರ ತಿಕ್ಕುದಿಜಿ ಅಪ್ಪ ಪಂಡ ಎಂಚ ಫೀಲಿಂಗ್ ಎಂಚ ಉಪ್ಪುಂಡು. ದಯದೀತ್ ಥಿಯೇಟರ್ಗೆ ಬಲೆ, ಮೂವಿನ್ ತೂಲೆ, ಎಂಕ್ಲೆಗ್ ಸಪೋರ್ಟ್ ಮನ್ಪುಲೆ. ಯಾನೊಂದು ಜೋರ್ ಕಿರ್ಚಿದ್ದಪ್ಪ ಗಣೇಶನ ನೆರ್ತೆರ್, ಅವು ಒಂಜಿ ಇನ್ಸಿಡೆಂಟ್ ಆದುಪ್ಪು.
ಡಿಸೆಂಬರ್ ಪದಿಮೂಜಿ ತಾರೀಕಿಗ್ ಜನಕ್ಲೆನ ಮನಸ್ಸುಡು ದಸ್ಕತ್ ಪಾಡ್ರೆ ರೆಡಿ ಆಯಿನಂಚಿತ್ತಿನ ತಂಡ ದಸ್ಕತ್ ನಮನೊಟ್ಟುಗುಲ್ಲೆರ್. ಅಂಡ ದಸ್ಕತ್ ಪಿಕ್ಚರ್ ದ ಹೀರೋಯಿನ್ ಪಾತೆರ್ಗ bhavya poojary ನಮನೊಟ್ಟುಗುಲ್ಲೆರ್. ಮೇಡಮ್, ಈ ರೀ ಈತ್ ಖುಷಿತ ಒಂಜಿ ಸೆಲೆಬ್ರೇಷನ್ ದ ಮೂಡುಡುಲ್ಲರ್, ಬಟ್ ಟ್ರೈಲರ್ ದ ಬಗ್ಗೆ ದಾದ ಪನ್ಪೆರ್?
ಮಾತ್ರೆಗ್ಲ ನಮಸ್ತೆ. ಇಂದು ಎನ್ನ ಫಸ್ಟ್ ತುಳು ಮೂವಿ. ಕನ್ನಡ ಯಾನ್ ಆಕ್ಟ್ ಮಲ್ದೆ, ಬಟ್ ತುಳುಡು ಫಸ್ಟ್ ಟೈಮ್ ಯಾನ್ ಸ್ಕ್ರೀನ್ ಶೇರ್ ಮಲ್ದೊಂದುಪ್ಪುನು. ಮಸ್ತ್ ಖುಷಿ ಆವೊಂದುಂಡು, ಮಸ್ತ್ ಜನ ಬೈದೆರ್. ಎಂಕೆ ಇತ್ತೆ ಟ್ರೈಲರ್ ತೂಯೆರೆ ಯಾನೆ ಮಸ್ತ್ ಎಕ್ಸೈಟ್ ಆತೆ.
ಆತೆ ಆತೆ ಖುಷಿ ಇರೆಗ್ ಟ್ರೈಲರ್ ತೂವರೆ ಈರೆ ಮಸ್ತ್ ಎಕ್ಸೈಟ್ ಆತರ ಪಂಡೆರ್. ಈತ ಐತ ಒಟ್ಟುಗು ದಸ್ಕತ್ ದಾಯೆ ಜನ ತೂವೊಡು?
ಇದ ಮುಟ್ಟ ಬತ್ತಿನ ಮೂವಿ ಪೂರ ನಿಗ್ಲು ತೂದುಪ್ಪರ್ ಕಾಮಿಡಿ ಜಾನರ್, ಬಟ್ ಒಂದೊಂದು ಐನೆರ್ದ್ ಡಿಫ್ರೆಂಟ್ ಆದುಂಡು. ಒಂಜಿ ಕಂಟೆಂಟ್ ಪತ್ತೊಂದು ಬ ಕಂಟೆಂಟ್ ಇಪ್ಪುನಂಚಿನ ಒಂಜಿ ಮೂವಿ. ದದನ ಒಂಜಿ ತುಳು ಮೂವಿಡ್ ಒಂಜಿ ಪುದರ್ ಕೊನ ಒಂದೊಂಜಿ ಉಂಡು. ಆ ಒಂಜಿ ಚೇಂಜಸ್ ಯಾನ್ ಆಕ್ಟ್ ಮಂತೊಂದುಲ್ಲ ಅಂಚಿನ ಒಂಜಿ ಮೂವಿಡ್ ಅವ ಎಂಕ್ ಮಸ್ತ್ ಖುಷಿ ಆಪುಂಡು.
ಅವೇ ಒಂಜಿ ಮಸ್ತ್ ಖುಷಿ. ಇತ್ತೆ ಈರ್ನ ಪಾತ್ರದ ಬಗ್ಗೆ ಪನ್ಪುನಾಂಡ ಈರ್ನ ಪಾತ್ರ ಎಂಚ ಎಂಚ ಜನಕ್ಲೆ ಕನೆಕ್ಟ್ ಆಪುಂಡು ಈರ್ನ ಪಾತ್ರ?
ಆ, ಒಂದು ಒಂಜಿ ಲವ್ ಸ್ಟೋರಿ ಬರ್ಪುಂಡು ದೆಟ್ ವಿಲೇಜ್ ನಡಪುನಂಚಿನ. ಬೊಕ ಒಂಜಿ ಅಪ್ಪ ಬೊಕ ಮಗನ ನಡುವಿನ ಒಂಜಿ ಸಂಬಂಧ, ರಿಲೇಶನ್ಶಿಪ್ ಬರ್ಪುಂಡು. ಎಂಕ್ ಒಂಜಿ ಮಸ್ತ್ ಖುಷಿ ಅಪ್ಪ ಬೊಕ ಮಗಲ್ನ. ದಾಯೆ ಪಂಡ ಏನ್ ರಿಯಲ್ ಲೈಫ್ ಎಂಕ್ ಓಲ ಫೀಲ್ ಮಲ್ಪರ ತಿಕ್ಕುದಿಜಿ ಅಪ್ಪ ಪಂಡ ಎಂಚ ಫೀಲಿಂಗ್ ಎಂಚ ಉಪ್ಪುಂಡು. ಬಟ್ ಎಂಕ್ ಮುಲ್ಪ ತಿಕ್ಕುದು. ಒವೇನು ಏತೆ ಸೀರಿಯಲ್ ಮಲ್ತನಲ ಆ ಒಂಜಿ ರಿಲೇಶನ್ಶಿಪ್ ದಂಜಿ ಆಕ್ಟ್ ಮಲ್ಪರ ಎಂಕ್ ಅವಕಾಶ ತಿಕ್ಕುದಿಜ್ಜಿ. ಮುಲ್ಪ ಒಂಜಿ ಅವಕಾಶ ತಿಕ್ಕುಂಡು. ಸೊ ಅಂಚ.
ಸೊ ಅಂಚ ಇದು ಈರ್ ಹಳ್ಳಿ ಹುಡುಗಿ ಆವಡುನ್ ಪಂಡ, ಅವಲ ನಮನ ತುಳುನಾಡದ ಗರ್ಲ್ ಆವಡುನ್ ಪಂಡ, ಅವಂಜಿ ಒಂಚೂರು ಓಲ್ಡ್ ಟೈಪ್ ಆಫ್ ಸ್ಟೋರಿ ಅತೆ. ಐಕ್ ಈರ್ ಏನಾನ ಪ್ರಾಕ್ಟೀಸ್ ಮಲ್ಪೊಡಾಂಡ ಅಂಚನೆ ಡ್ರೆಸ್ ಇಂಚನೆ ಪೊಲ್ಲು ಡ್ರೆಸ್ ಇಂಚನೆ ಆವೊಡು, ಐಕ್ ಈರ್ನ ತಯಾರಿ ಎಂಚ?
ಆಕ್ಚುಲಿ ಯಾನ್ ಇಪ್ಪುನನೆ ಅಂಚನೆ, because ಎನ್ನ ಇನ್ಸ್ಟಾಡ್ ತೂಂಡ ಗೊತ್ತುಪ್ಪು ಎನ್ನ ಟ್ರೆಡಿಷನಲ್.
ಟ್ರೆಡಿಷನಲ್ ಗರ್ಲ್
ಸೊ ಎಂಕ್ ಕ್ಯಾರೆಕ್ಟರ್ ಅಂಚನೆ ತಿಕ್ಕುಂಡು, ಎಂಕ್ ದಾಲ ಪ್ರಿಪೇರ್ ಆವೊಡುಂದಾಲ.
ಪ್ರಿಪೇರ್ ಒಂದು ಆವಡೊಂದು ಇಜ್ಜಂಡ. ಈ ರೀತಿ ಶೂಟಿಂಗ್ ಮಲ್ಪುನಾಗ ಒಂಜಿ ವಿಷಯಕ್ಕೆ ನೆರಡೆ ತಿಂತಿನ್ ಪಂಡ ಓ ವಿಷಯಕ್ಕೆ ಈರ್ ಎರ್ನ ಕೈ ಹಿಡ್ದಂಡ ನೆರಡೆ ತಿಂತರು?
ಮುಲ್ಪನ ಮುಲ್ ದಸ್ಕತ್ಡ್ ಆಕ್ಚುಲಿ ಇಂದು ಅನಿಶನ ಎಂಕ್ಲೆಡ ಓವರ್ ಆಕ್ಟಿಂಗ್ ಮಲ್ಪದಿಜೆರ್.
ಹಾ, ದಸ್ಕತ್ಡ್
ಎಂಕ್ ಸೀರಿಯಲ್ ಮಲ್ದು ಮಲ್ದದ ಏನ ಚೂರು ಆಕ್ಟಿಂಗ್ ಓವರ್ ಆದಿತ್ತು ಹೇಳಿದ್ರೆ ನೆರ್ತಿಸೇರು ಪನೊಂದಿತ್ತೆರ್ ಆಕ್ಟಿಂಗ್ ನ್ಯಾಚುರಲ್ ಆದ್ ಬರಡು, ನ್ಯಾಚುರಲ್ ಆದ್ ಬರಡು. ನ್ಯಾಚುರಲ್ ಆದ್ ಮಲ್ದ ಮಲ್ದ ಅಂತ ಬಂದ್ ಹೇಳ್ದೆ ಎಂಕ್ಲೆಡ ಅನಿಶನೆ ಮಲ್ಪದೇರು.
ಮಲ್ಪದೇರು. ಓಕೆ, ಏನಣ್ಣ ಒಂಜಿ ವರ್ಡ್ ಮೀನಿಂಗ್ ನೆರ್ತಾರ ಮೆಲ್ಲಡ್ ಸೈಡ್?
ಎಂಕ್ ಕೇಂದ್ರ ಜೊತೆ
ಈರಕ್ ಡೈರೆಕ್ಟ್ ಅದಕ್ಕೆ ಇದ್ದು ಜೋಲ. ಓಕೆ, ಇರ್ನ ಸೆಟ್ಟಡ್ ಶೂಟಿಂಗ್ ಆಪನ ಟೈಮ್, ಮೇಕಿಂಗ್ ಟೈಮ್ ನಿಮ್ಮ ಮಸ್ತ್ ಫನ್ನಿಯೆಸ್ಟ್ ಥಿಂಗ್ ಆದಿನ್ ಪಂಡ ಮಸ್ತ್ ನಿಕ್ಲ್ ಬೂರ್ ಬೂರ್ದು ಬೂರ್ ಬೂರ್ದು ಬೊಕ್ಕಲ ಇತ್ತರ ನೆನೆತೊಂದು ತಿಳ್ತೊಂದು ಇಪ್ಪು.
ಎಂಕ್ಲು ಸಾಂಗ್ಸ್ ಪೂರ ಹೆಡ್ಫೋನ್ ಪಾಡ್ದು ಗೊಬ್ಬೊಂದಿತ್ತ. ಜೋರು ಪಂಡ್ರೆ ಎಂಕ್ಲೆ ಗೊತ್ತಿಜ್ಜಿ ಅಲ್ಪ ಟೇಕ್ ಆವೊಂದಿತ್ತುಂಡು. ಎಂಕ್ಲ ಯಾನೊಂದು ಜೋರು ಕಿರ್ಚಿದ್ದ ಅಪಗ ಅನೀಶನ ನೆರ್ತೆರ್. ಅವು ಒಂಜಿ ಇನ್ಸಿಡೆಂಟ್ ಆದುಪ್ಪು.
ಓಕೆ
ಬೊಕ್ಕ ದೀಪಕ್ ರೈ ಸರ್ ಆಕ್ಚುಲಿ ಎಂಕ್ಲ ಸೀರಿಯಸ್ ಮೂವಿ ಆರ್ ಎಂಕ್ ಸೀರಿಯಸ್ ಪನ್ ಡೈಲಾಗ್ ಪನ್ನಾಗಲ ಎಂಕ್ ಅವು ಕಾಮಿಡಿ ತರ ಫೀಲ್ ಆವೊಂದಿತ್ತುಂಡು.
ಓಕೆ, ಇತ್ತೆ ಮಾತೆರ್ನ ಕಾಂಬಿನೇಷನ್ ದಸ್ಕತ್ ಜನಕ್ಲೆನ ಮನಸ್ಸನ್ನು ಎಂಚ ಮುಟ್ಟುಡು?
ಆಕ್ಚುಲಿ ಒಂಜಿ ಒಂಜಿ ಎಡ್ಡೆ ಮೂವಿ, ಮಸ್ತ್ ರೆಸ್ಪಾನ್ಸ್ ಉಂಡು ಇತ್ತೆ. ಮಾಂತೆರ್ನಲ ಪೋಸ್ಟರ್ ಪೂರ ತೂದು ಎಡ್ಡೆ ರೆಸ್ಪಾನ್ಸ್ ಬರೊಂದುಂಡು. ನಿಗ್ಲು ಥಿಯೇಟರ್ ಬತ್ತದ ಈ ಮೂವಿನ ಗೆಂದದ್ ಕೊರ್ಂಡ ಎಂಕ್ಲ ಒಂಜಿ ಟೀಮ್ ದ ಶ್ರಮನ ಗೆಂದ ಲೆಕ್ಕ ಆಪುಂಡು. ದಯದೀತ್ ಥಿಯೇಟರ್ ಬಲೆ, ಮೂವಿನ್ ತೂಲೆ, ಎಂಕ್ಲೆಗ್ ಸಪೋರ್ಟ್ ಮನ್ಪುಲೆ.
ಏಪ ಬರಡೊಂಜಿ ಇರ್ನ?
ಡಿಸೆಂಬರ್ ತರ್ಟೀನ್ ಮರಪಂದೆ ಥಿಯೇಟರ್ ಬಲೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.